ಪಾತ್ರರಾಗಿರುವ ಮೋದಿಜಿಯವರು ಸೆಪ್ಟೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಐವತ್ತರಂದು ಗುಜರಾತ್ನ ವಡ್ನಗರದಲ್ಲಿ ಜನಿಸ್ತಾರ. ಇವರ ತಂದೆ ದಾಮೋದರ್ ದಾಸ್ ಮೋದಿ ಮತ್ತು ತಾಯಿ ಹೀರಾಬೆನ್ನವರು. ಮಾಧ್ಯಮಿಕ ಶಿಕ್ಷಣವನ್ನ ತಮ್ಮ ಹುಟ್ಟೂರಿನಲ್ಲಿ ಮುಗಿದ ಮುಗಿಸಿದಂಥ ಮೋದಿಜಿಯವರು ಮುಂದೆ ತಮ್ಮ ಎಂಟನೇ ವಯಸ್ಸಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಕೂಡ ಸೇರಿಕೊಳ್ತಾರ. ಅದೇ ರೀತಿಯಾಗಿ ದೆಹಲಿ ವಿಶ್ವವಿದ್ಯಾಲಯದಿಂದ ಬಿ ಎ ಪದವಿ ಮತ್ತು ಗುಜರಾತ್ ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿಯನ್ನು ಕೂಡ ಪಡೆದುಕೊಂಡು ತಮ್ಮ ಶಿಕ್ಷಣವನ್ನ ಪೂರ್ಣಗೊಳಿಸ್ತಾರೆ. ಇದಿಷ್ಟು ಅವರ ಬಾಲ್ಯ ಮತ್ತು ಶಿಕ್ಷಣವಾದ್ರ, ಮುಂದುವರೆದು ಚಿಕ್ಕ ವಯಸ್ಸಿನಿಂದಲೇ ಅಪಾರ ರಾಷ್ಟ್ರಪ್ರೇಮ ಮತ್ತು ಸಾಮಾಜಿಕ ಕಳಕಳಿಯನ್ನು ಹೊಂದಿದಂಥ ಮೋದಿಜಿಯವರು ಮುಂದೆ ಅವರ ಒಂದು ತಮ್ಮ ನಾಯಕತ್ವದಿಂದಾಗಿ ಭಾರತೀಯ ಜನತಾ ಪಕ್ಷದೊಂದಿಗೆ ತಮ್ಮ ರಾಜಕೀಯ ಪ್ರಯಾಣವನ್ನು ಪ್ರಾರಂಭ ಮಾಡಿ ಎರಡ್ ಸಾವಿರದ ಒಂದರಲ್ಲಿ ಗುಜರಾತ್ನ ಮುಖ್ಯಮಂತ್ರಿಗಳಾಗಿ ಆಯ್ಕೆ ಆಗ್ತಾರ. ಪ್ರಾರಂಭದಲ್ಲಿ ಮೋದಿಜಿಯವರಿಗೆ ಬಹಳಷ್ಟು ಆರೋಪಗಳು ಮತ್ತು ಟೀಕೆಗಳು ಬರ್ತಾವೆ. ಯಾಕಂತಂದ್ರೆ ಸುಮಾರು ಎರಡ್ ಸಾವಿರದ ಎರಡರಲ್ಲಿ ಗುಜರಾತ್ನಲ್ಲಿ ಕೆಲವು ಗಲಭೆಗಳು ನಡೀತಾವು. ಆ ಅಲ್ಲಿ ಕೆಲವೊಂದು ಆರೋಪಗಳು ಏನ್ ಬರ್ತಾವಂದ್ರೆ ಅಲ್ಲಿ ಸಾವಿರಾರು ಸಾವು ನೋವುಗಳು ಆಗ್ತಾವು. ಅದರಿಂದಾಗಿ ಗುಜರಾತ್ ಸರ್ಕಾರ ಆ ಒಂದು ಗಲಭೆಗಳಲ್ಲಿ ಭಾಗಿಯಾಗೈತಿ ಅಂತೇಳಿ ಆರೋಪಗಳು ಬರ್ತಾವು. ಆದ್ರೆ ಕೆಲವು ದಿನಗಳಂತ ಸುಪ್ರೀಂ ಕೋರ್ಟು ನಿಯೋಜಿಸಿದಂತ ಎಸ್ ಐ ಟಿ ತನಿಖಾ ತಂಡ ಒಂದು ಸ್ಪಷ್ಟನೆ ನೀಡುತ್ತಾ, ಏನಂತಂದ್ರ ಈ ಗಲಭೆಗಳಲ್ಲಿ ಯಾವುದೇ ರೀತಿಯಾಗಿ ಗುಜರಾತ್ ಸರ್ಕಾರ ಭಾಗಿಯಾಗಿಲ್ಲ ಅಂತೇಳಿ. ಇದರಿಂದ ಕುವೆಂಪು ಅವ್ರದ್ದೊಂದು ಮಾತಿದೆ, ಏನಂತಂದ್ರ ಟೀಕೆ.